ಾಗಿ ಎಲ್ಲ ಕನ್ನಡಿಗರಿಗೆ ಕನ್ನಡಿಗರಿಗೆ ಅನ್ನದಾತರಿಗೆ ಕೈ ಮುಗಿದು ಕೇಳ್ಕೊತ ಇದೀನಿ ಎಲ್ಲ ಸಿನಿಮಾ ಪ್ರೇಕ್ಷಕರಿಗೆ ಕೈ ಮುಗಿದು ಕೇಳ್ಕೊತಾ ಇದೀನಿ ಇಂಥ ಒಂದು ಸಿನಿಮಾಗಳನ್ನ ಪೈರಿಸಿ ಮಾಡೋಕೋಗ್ಬಿಡಿ ಯಾಕಂದ್ರೆ ಪ್ರತಿಯೊಂದು ಫ್ಯಾಮಿಲಿ ಇವತ್ತೇನು ಅನ್ನದಾತರು ಅಂತ ಏನಿದ್ದಾರೆ ರೈತರು ಅಂತ ಏನಿದ್ದಾರೆ ಇನ್ಕ್ಲೂಡ್ ನಾವು ಸರಿ ಪ್ರತಿಯೊಬ್ರು ರೈತರ ಮಕ್ಕಳೇನೆ ಅನ್ನ ಇಲ್ಲ ಅಂದ್ರೆ ಯಾರೂ ಬದ್ಕಾಗಲ್ಲ ಸೊ ಅಂತ ರೈತರನ್ನ ಮನ್ಸಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಬೂಸ್ ಬಂಪ್ಸ್ ಬರೋ ತರ ಸಿನಿಮಾ ಇದು ಯಾಕಂದ್ರೆ ನಾರ್ಮಲ್ ಇವಾಗ ಈ ಸಿನಿಮಾ ಅನೌನ್ಸ್ ಆಗೋದಕ್ಕಿಂತ ಬಿಫೋರ್ ಒಂದು ಸೋಷಿಯಲ್ ಮೀಡಿಯಾದ ಒಂದು ಟ್ರೆಂಡ್ ಆಗುತ್ತೆ ಸರ್ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ ಇದ್ರ ಮಧ್ಯೆ ನೀವು ಹೋಗ್ತೀರಾ ಅಂತ ಫ್ರೆಂಡ್ಶಿಪ್ಪಿಗೆ ಕೊಡುವಂಥ ವ್ಯಾಲ್ಯೂ ಇರ್ಬೋದು ಫ್ಯಾನ್ ಬೇಸ್ ಇರ್ಬೋದು ಸಿನಿಮಾ ಮಾಡೋವಂಥ ಕದರ್ ಇರ್ಬೋದು ಇನ್ನೊಬ್ಬರನ್ನ ಎದುರಿಸೋ ಅಂಥ ಒಂದು ದಮ್ ಇರ್ಬೋದು ಅದನ್ನೆಲ್ಲ ಟಿನ್ ಲೆಕ್ದಲ್ಲಿ ಇಟ್ಕೊಂಡಿರೋ ಅಷ್ಟು ಧೈರ್ಯವಾಗಿ ಬರಬೇಕಾದ್ರೆ ನಮ್ಮ ಬಾಸ್ ಹತ್ರ ಫ್ಯಾನ್ ಬೇಸ್ ಇನ್ಕ್ಲೂಡ್ ಫ್ಯಾನ್ ಬೇಸಸ್ ಸೇರಿ ಟಿನ್ ಇರೋರೇ ಅಷ್ಟು ಧೈರ್ಯವಾಗಿ ಬರಬೇಕಾದ್ರೆ ನಮ್ಮ ಹತ್ರ ಟನ್ ಲೆಕ್ಕದಲ್ಲಿದೆ ಇದೆ ನಾವೇನಕ್ಕೆ ಅಂತ ನಮ್ಮ ಭಾಸ್ ಬಂದು ತೋರಿಸಿದ್ದಾರೆ ಸೊ ನಿಜವಾಗ್ಲೂ ಪ್ರತಿಯೊಬ್ಬನಿಗೂ ಇಷ್ಟ ಆಗುವಂಥ ಸಿನ್ಮಾ ಮಾಡಿದ್ದಾರೆ ಒಬ್ಬ ರೈತನ ಮಕ್ಕಳಾಗಿ ಇವತ್ತು ನಿಜವಾಗ್ಲೂ ರೈತನ ಮಕ್ಕಳಾಗಿ ಹುಟ್ಟಿರೋರು ನಿಜವಾಗ್ಲೂ ದೇವತಾ ಮನುಷ್ಯರು ಅಂತಾರೆ ಅಂದರೆ ಅವರು ದೇವರು ಅಂತಲೇ ಪ್ರೂವ್ ಆಗುತ್ತೆ ಸೊ ಅಂಥ ಎಲ್ಲ ದೇವರುಗಳ್ನ ಮನ್ಸಲ್ಲಿ ಇಟ್ಕೊಂಡು ಒಳ್ಳೆ ಸಿನಿಮಾ ಮಾಡಿದ್ದಾರೆ ದಯವಿಟ್ಟು ಎಲ್ಲ ಕನ್ನಡಿಗರಲ್ಲಿ ಕೈ ಮುಗಿದು ಕೇಳ್ಕೊತೀನಿ ಎಲ್ಲ ಅನ್ನದಾತರಲ್ಲಿ ಕೈ ಮುಗಿದು ಕೇಳ್ಕೊತೀನಿ ಈ ಒಂದು ಸಿನಿಮಾನ ಗೆಲ್ಸಿ ನಮ್ಮ ಬಾಸ್ನ ಇನ್ನೂ ಒಂದು ಎತ್ತರಕ್ಕೆ ಬೆಳೆಸಿ ಅಂತ ಕೇಳ್ಕೊತೀನಿ ಇಂಥ ಒಂದು ಸಿನಿಮಾನ ಆಗಿ ಯಾರೂ ರಿಸ್ ತಗೊಂಡು ಮಾಡೋಲ್ಲ ಅವ್ರ ಕೆರಿಯರ್ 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 ಅಂತ ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇರ್ತಾರೆ ಸರ್ ಪ್ಯಾನ್ ಇಂಡಿಯಾ ಮಾಡೋದು ಇಂಪಾರ್ಟೆಂಟ್ ಅಲ್ಲ ಸರ್ ನಮ್ಮಲ್ಲಿ ಇರೋರನ್ನ ಉಳಿಸ್ಕೊಳ್ಳೋದು ಇಂಪಾರ್ಟೆಂಟು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಇವತ್ತು ನೋಡಿದ್ರಿ ಎಲ್ಲ ಆಲ್ಮೋಸ್ಟ್ ಬೆಂಗಳೂರಲ್ಲಿ ನೂರು ಕಡೆ ನೂರು ಶಾಪ್ಗಳನ್ನ ನೋಡ್ರಿ ತೊಂಬತ್ತು ಶಾಪಲ್ಲಿ ಇಂಗ್ಲೀಷಲ್ಲಿ ಹಾಕೊಂಡಿದ್ದಾರೆ ಬೋರ್ಡು ಕನ್ನಡದವ್ರಿಗೆ ಇನ್ನೇನು ಆಲ್ಮೋಸ್ಟ್ ಇಡ್ತಾ ಇದಾರೆ ಎಲ್ಲ ಕಡೆಯೂ ಮತ್ತು ಇನ್ನೊಂದು ಕೇಸರಿ ಬಿಳಿ ಹಸಿರು ಕೆಂಪು ಅರ್ಶನ ಇದ್ರ ಮಧ್ಯೆ ಇನ್ನೊಂದು ಬಾವುಟ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ ಅದೇ ರೈತರ ಬಾವುಟ ಹಸಿರು ಬಾವುಟ ಸೊ ದಯವಿಟ್ಟು ಇದು ಒಂದು ಬಾವುಟನ ಎಲ್ಲರೂ ಉಳಿಸ್ಕೊಂಡೋಗಿ ಆ ಬಾವುಟನ ಉಳಿಸ್ಬೇಕು ಉಳ್ಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ದಯವಿಟ್ಟು ಬಂದು ಸಿನಿಮಾ ನೋಡಿ ಎಲ್ರಿಗೂ ಕೈ ಕೈ ಮುಗಿದು ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಒಳ್ಳೇದಾಗೆ ಸರ್